ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇಡೀ ಕರ್ನಾಟಕದಾದ್ಯಂತ ಈ ವರ್ಷ ಅಂದರೆ ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅತಿಯಾದ ಮಳೆಯಿಂದ ಅತಿವೃಷ್ಟಿಯಾಗಿ ಬೆಳೆಗಳು ಹಾನಿಯಾಗಿರುವ ಕಾರಣಕ್ಕಾಗಿ ರಾಜ್ಯದ ಮುಖ್ಯಮಂತ್ರಿಗಳು ರೈತರಿಗೆ ಈ ಒಂದು ಬೆಳೆ ಹಾನಿ ಪರಿಹಾರದ ಹಣವನ್ನು ಬಿಡುಗಡೆ ಮಾಡಲು ಎಲ್ಲ ರೈತರ ಪಟ್ಟಿಗಳನ್ನು ಸಿದ್ಧಪಡಿಸಿದ್ದಾರೆ. ಅದರಲ್ಲಿ ಎಲ್ಲ ಜಿಲ್ಲೆಗಳ ಅರ್ಹ ರೈತರ ಪಟ್ಟಿಯನ್ನು ಸಿದ್ಧಪಡಿಸಲಾಗಿದ್ದು, ನಾವು ಆನ್ಲೈನ್ ಮುಖಾಂತರ ನಮ್ಮ ಒಂದು ಮೊಬೈಲ್ನಲ್ಲಿಯೇ ಈ ಒಂದು ಬೆಳೆ ಹಾನಿ ಪರಿಹಾರದ ಹಣ ನಮ್ಮ ಖಾತೆಗೆ ಬರುತ್ತಾ ಅಥವಾ ಇಲ್ವಾ, ಯಾವ ಒಂದು ಲಿಸ್ಟಲ್ಲಿ ನಮ್ಮ ಹೆಸರು ಇದೆಯಾ ಇಲ್ವಾ ಅನ್ನೋದನ್ನು ಆನ್ಲೈನ್ ಮೂಲಕ ಬೆಳೆ ಹಾನಿ ಪರಿಹಾರದ ಫಲಾನುಭವಿಗಳ ಲಿಸ್ಟನ್ನು ನಾವು ಹೇಗೆ ಚೆಕ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದು, ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಈ ರೀತಿಯಾಗಿ ಚೆಕ್ ಮಾಡಿ ನೀವು ಕೂಡ ನಿಮ್ಮ ಒಂದು ಫಲಾನುಭವಿಗಳ ಲಿಸ್ಟ್ನಲ್ಲಿ ಹೆಸರನ್ನು ನೋಡ್ಕೋಬೋದು. ಬನ್ನಿ, ಈ ರೀತಿಯಾಗಿ ಈ ಒಂದು ಗೂಗಲಲ್ಲಿ ನೀವು ಪರಿಹಾರ ಕರ್ನಾಟಕ ಅಂತ ಟೈಪ್ ಮಾಡಿ, ಪರಿಹಾರ ಕರ್ನಾಟಕ ಸರ್ಚ್ ಮಾಡಿ. ಪರಿಹಾರ ಕರ್ನಾಟಕ ಅಂತ ಸರ್ಚ್ ಮಾಡಿದ ಮೇಲೆ ಈ ಮೇಲ್ಗಡೆ ಪರಿಹಾರ ಕರ್ನಾಟಕ ಸರ್ಕಾರ ಅಂತ ಕನ್ನಡದಲ್ಲಿದೆ, ಅದನ್ನು ಕ್ಲಿಕ್ ಮಾಡಬೇಡಿ. ಇಲ್ಲಿ ಪರಿಹಾರ ಪೇಮೆಂಟು, ಪರಿಹಾರ ಬೆನಿಫಿಷರಿ ಪೇಮೆಂಟು, ಲೋಗೋ ಈ ರೀತಿಯಾಗಿದೆಯಲ್ಲ, ಇಲ್ಲಿ ನೀವು ಕೆಳಗಡೆ ಗೆಟ್ ರಿಪೋರ್ಟ್ ಅಂತ ಇದೆ ನೋಡಿ, ಈ ಒಂದು ಗೆಟ್ ರಿಪೋರ್ಟ್ ಮೇಲೆ ನೀವು ಕ್ಲಿಕ್ ಮಾಡಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಬೇಕಿದ್ರೆ ಲಿಂಕ್ ಸಹ ನಾನು ಕೊಟ್ಟಿದ್ದೇನೆ, ನೀವು ಅಲ್ಲಿಯೂ ಕೂಡ ಚೆಕ್ ಮಾಡಿ ಈ ಒಂದು ಕ್ಲಿಕ್ ಮಾಡಿ ಇದನ್ನು ಚೆಕ್ ಮಾಡ್ಬೋದು. ಈ ರೀತಿಯಾಗಿ ಈ ಒಂದು ವೆಬ್ ಪೇಜ್ನ ಇಂಟರ್ಫೇಸ್ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಪರಿಹಾರ data entry progress report as on dated, ಅಂದರೆ ಪರಿಹಾರ ಪೇಮೆಂಟ್ನಲ್ಲಿ ಲಿಸ್ಟ್ನಲ್ಲಿ ಹೆಸರುಗಳು ಇವತ್ತಿಗೆ, ಅಂದರೆ ನಾನು ಈ ಒಂದು ವಿಡಿಯೋ ಮಾಡ್ತಾ ಇರೋ ಡೇಟ್ಗೆ ಇಲ್ಲಿಯವರೆಗೂ ಎಷ್ಟು ರೈತರ ಲಿಸ್ಟ್ ಈ ಒಂದು ಲಿಸ್ಟ್ನಲ್ಲಿ ಸೇರ್ಪಡೆಯಾಗಿದೆ ಅನ್ನೋದನ್ನು ಇವತ್ತಿಗೂ ಇಲ್ಲಿ ಇವತ್ತಿನವರೆಗೂ ತೋರಿಸ್ತಾ ಇದೆ. ನೀವು ನಿಮ್ಮ ಒಂದು ಈ ಒಂದು ಸೆಲೆಕ್ಟ್ ಇಯರ್ ಅಂತ ಇದೆ ನೋಡಿ, ಇಲ್ಲಿ ಇದೇ ವರ್ಷದಿದೆ, ಇದು two thousand twenty five twenty six ಎಲ್ಲ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸೀಸನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಖಾರಿಫ್ ಅಂದರೆ ಮುಂಗಾರು. ಇಲ್ಲಿ ಕ್ಲೈಮಿಟಿ, ಕ್ಲೈಮಿಟಿ ಅಂತಂತಂದರೆ ಯಾವ ಒಂದು ಕಾರಣಕ್ಕಾಗಿ ಈ ಒಂದು ಪರಿಹಾರದ ಲಿಸ್ಟನ್ನು ರೆಡಿ ಮಾಡಲಾಗಿದೆ ಸರ್ಕಾರ ಅಂತ ಫ್ಲೂಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಒಂದು ಜಿಲ್ಲೆ ಕರ್ನಾಟಕದಾದ್ಯಂತ ಇರತಕ್ಕಂತಹ, ಕೇವಲ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಬೆಳೆ ಹಾನಿಯಾಗಿದೆ ಅಂತಲ್ಲ, ಇಡೀ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ರೈತರ ಬೆಳೆ ಹಾನಿಗಳು ಆಗಿರುವ ಕಾರಣಕ್ಕಾಗಿ ಇಲ್ಲಿ ಎಲ್ಲ ಜಿಲ್ಲೆಗಳ ಹೆಸರಿದೆ. ನಿಮ್ಮ ಒಂದು ಜಿಲ್ಲೆಯನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಿದ್ಮೇಲೆ ಇಲ್ಲಿ ಕೆಳಗಡೆ ಗೆಟ್ ರಿಪೋರ್ಟ್ ಅಂತ ಇದೆಯಲ್ಲ, ಈ ಒಂದು ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ತೋರಿಸ್ತಾ ಇದೆ ನೋಡಿ, ಇಲ್ಲಿ ಇಯರ್ ಇದೆ, ಸೀಸನ್ ಇದೆ, ಕ್ಲೈಮೇಟಿ ಇದೆ, ಇಲ್ಲಿ ಸೀರಿಯಲ್ ನಂಬರ್ ಅಂತ ಇದೆ ನೋಡಿ. ಇಲ್ಲಿ ಡಿಸ್ಟಿಕ್ ನೇಮ್ ಇದೆ ನೋಡಿ, ಇದು ಡಿಸ್ಟಿಕ್ ನೇಮು, ಇದು ನಿಮ್ಮ ಒಂದು ತಾಲೂಕು ನೇಮು, ಇದು ಟೋಟಲ್ ಎಂಟ್ರೀಸ್, ಇಲ್ಲಿಯವರೆಗೂ ಎಷ್ಟು ರೈತರ ಹೆಸರುಗಳನ್ನು ಎಂಟ್ರಿ ಮಾಡಲಾಗಿದೆ ಆ ಒಂದು ತಾಲೂಕದಲ್ಲಿ. ಇದು ಕಂಪ್ಲೀಟಾಗಿ ಈ ರೀತಿಯಾಗಿ ನೋಡಬೇಕು. ಈ ಥರ ಇದು ಈ ರೀತಿಯಾಗಿ ಅಡ್ಡ ಸಾಲಿನಲ್ಲಿ ರೈ ಎಲ್ಲ ಒಂದು ಡೀಟೇಲ್ಸ್ ಇರುತ್ತೆ ಆ ಥರ. ಇದನ್ನು ರಿಪೋರ್ಟ್ ತಯಾರಿಸುವವರು ಯಾರು ಅಂತಂದರೆ ವಿ ಎ ಒ, ಅಂದರೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್. ಅಂದರೆ ಸರಳ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಗ್ರಾಮ ಲೆಕ್ಕಿಗರು ಅಥವಾ ಗ್ರಾಮ ಆಡಳಿತ ಅಧಿಕಾರಿಗಳು. ಅವರ ಒಂದು ಯಾ ಇಲ್ಲಿ ನೋಡಿ ತೋರಿಸ್ತಾ ಇದೆ ನೋಡಿ, fruit is verified, fruit is not verified, ಯಾವುದಾದ್ರೂ ಬಾಕಿ ಇದ್ದರೆ ಇಲ್ಲಿ ತೋರಿಸುತ್ತೆ. Pending for verification by V A O ಅಂದರೆ ಗ್ರಾಮ ಲೆಕ್ಕಾಧಿಕಾರಿಗಳಿಂದ ಯಾವುದು ಕೂಡ ಬಾಕಿ ಉಳಿದುಕೊಂಡಿಲ್ಲ. ನೋಡಿ, name mismatch cases pending for verification by T L C ಅಂದರೆ ತಹಸೀಲ್ದಾರ್ ಅವರಿಂದ ಯಾವುದಾದರೂ ಹೆಸರು ಒಬ್ಬೊಬ್ಬರದು ರೈತರದು ಮತ್ತು ಅವರ ತಂದೆ ಮತ್ತು ರೈತರ ಇಬ್ಬರದು ಕೂಡ ಹೆಸರು ಸೇಮ್ ಇರ್ತಕ್ಕಂತಹ ಕೇಸ್ಗಳು ಇದ್ದಾಗ ತಹಸೀಲ್ದಾರರವರಿಂದ ವೆರಿಫೈ ಮಾಡಿ ಅದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ. ಅಂತಹ ಕೇಸ್ಗಳು ಈ ತಾಲೂಕದಲ್ಲಿ ಹದಿನಾಲ್ಕು ತೋರಿಸ್ತಾ ಇದೆ. ಮತ್ತು ರಿಜೆಕ್ಟೆಡ್ ಬೈ ತಹಸೀಲ್ದಾರ್ ಅಂದರೆ ತಹಸೀಲ್ದಾರ್ ಅವರಿಂದ ಅನರ್ಹ ರೈತರ ಒಂದು ಲಿಸ್ಟ್ನಲ್ಲಿ ಮೂವತ್ತೇಳು ಜನ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಇಷ್ಟು ಜನ ರಿಜೆಕ್ಟ್ ಆಗಿದ್ದಾರೆ ಅಂತ. ಈ ರೀತಿಯಾಗಿ ಕಂಪ್ಲೀಟ್ ಆಗಿ ಪ್ರತಿಯೊಂದು ಈ ಒಂದು ಜಿಲ್ಲೆಯಲ್ಲಿರ್ತಕ್ಕಂತಹ ತಾಲೂಕುಗಳ ವರದಿಯನ್ನು ನೀವು ವೀಕ್ಷಣೆ ಮಾಡ್ಬೋದು. ಹಾಗಿದ್ರೆ ನಿಮ್ಮ ಒಂದು ಇಲ್ಲಿ ಈ ಸೈಡ್ನಲ್ಲಿ ನೋಡಿ, ಟೋಟಲ್ಲು ರೈನ್ ಫೀಡ್ ಇರಿಗೇಷನ್ ಅಂತಂದರೆ ಇಲ್ಲಿ ಒಣ ಬೇಸಾಯದ ಜಮೀನು ಎಷ್ಟು ಹೆಕ್ಟರ್ಗಳಲ್ಲಿ ಲಾಸ್ ಆಗಿದೆ, ಇಲ್ಲಿ ನೀರಾವರಿ ಎಷ್ಟು ಹಾಳಾಗಿದೆ, ಇದೆಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ ಇದೆ. ಇದು ಆಯಾ ತಾಲೂಕಿನಲ್ಲಿರ್ತಕ್ಕಂತಹ ಕಂಪ್ಲೀಟ್ ಭೂಮಿಯ ವಿವರ ಇರುತ್ತೆ. ನಿಮ್ಮ ಇವು ಲಿಸ್ಟಲ್ಲಿ ನಿಮ್ಮ ಒಂದು ತಾಲೂಕನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ನಮ್ಮ ಒಂದು ತಾಲೂಕನ್ನು ಈ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ತೇನೆ. ಅಂದರೆ ಟೋಟಲ್ ಎಂಟ್ರೀಸ್ ಮೇಲೆ ಬೇಕಾದರೆ ನೀವು ಕ್ಲಿಕ್ ಮಾಡ್ಬೋದು ಅಥವಾ ಪೆಂಡಿಂಗ್ ಇರ್ತಕ್ಕಂಥ ಕ್ಲಿಕ್ ಮಾಡ್ಬೋದು. ಈಗಾಗಲೇ ವಿಲೇಜ್ ವೆರಿಫೈಡ್ ಆ್ಯಂಡ್ ಅಪ್ರೂವ್ಡ್ ಅಂದರೆ ಈಗಾಗಲೇ ಗ್ರಾಮ ಲೆಕ್ಕಾಧಿಕಾರಿಗಳಿಂದ ವೆರಿಫೈ ಮಾಡಿ ಅಪ್ರೂವ್ ಆಗಿರ್ತಕ್ಕಂತಹ ಲಿಸ್ಟ್ ಬೇಕಾದರೆ ಈ ಒಂದು ಕಾಲಮ್ ಇದೆಯಲ್ಲ, ಇದರಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಕಂಪ್ಲೀಟಾಗಿ ಗ್ರಾಮ ಲೆಕ್ಕಾಧಿಕಾರಿಗಳಿಂದ ವೆರಿಫೈ ಆಗಿ ಅಪ್ರೂವ್ಡ್ ಆಗಿರ್ತಕ್ಕಂತಹ ಲಿಸ್ಟು ಓಪನ್ ಆಗುತ್ತೆ.
ನೋಡಿ, ಮತ್ತೆ ಒಂದು ಪೇಜ್ ಓಪನ್ ಆಯ್ತಲ್ಲ. ಈ ರೀತಿಯಾಗಿ ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಓಪನ್ ಆಗುತ್ತೆ. ಸ್ವಲ್ಪ ಲೋಡಿಂಗ್ ತಗುತ್ತೆ, ಮತ್ತೆ ಬ್ಯಾಕ್ ಬರೋಕೆ ಟ್ರೈ ಮಾಡಬೇಡಿ. ಇದು ಲೋಡಿಂಗ್ ಆದರೂ ಕೂಡ ಪರವಾಗಿಲ್ಲ, ಲಿಸ್ಟ್ ತುಂಬ ದೊಡ್ಡದಿರುತ್ತೆ, ಅದು ಸ್ಲೋ ಆಗಿ ಲೋಡ್ ಆಗಿ ನಿಮ್ಮ ಮೊಬೈಲ್ನಲ್ಲಿ ತೋರಿಸುತ್ತೆ. ದಯವಿಟ್ಟು ಅದು ಲೋಡಿಂಗ್ ಆಗೋವರೆಗೂ ವೇಟ್ ಮಾಡಿ, ಅದು ಬರುತ್ತೆ. ಬಂದ ಮೇಲೆ ನಿಮ್ಮ ಒಂದು ಆ ಲಿಸ್ಟಲ್ಲಿ ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆ ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅಂತಂದರೆ ನಿಮ್ಮ ಹೆಸರು ಕೂಡ ಆ ಲಿಸ್ಟಲ್ಲಿ ಇರುತ್ತೆ. ಆ ಲಿಸ್ಟಲ್ಲಿ ನಿಮ್ಮ ಹೆಸರು ಇದ್ದರೆ ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಿಮ್ಮ ಬೆಳೆ ಹಾನಿ ಪರಿಹಾರದ ಹಣ ನಿಮ್ಮ ಖಾತೆಗೆ ನೇರವಾಗಿ ಬರುತ್ತೆ. ಬಂತು ನೋಡಿ, ಲಿಸ್ಟು ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಪರಿಹಾರ data entry progress report as on dated ಅಂತ ಇದೆ ನೋಡಿ, ಇವತ್ತಿನ ಡೇಟಿನವರೆಗೂ ಇದೆ. ಇಲ್ಲಿ ಶೋ ಟೆನ್ ಅಂತ ಇದೆ, ಅಂದರೆ ಈ ಲಿಸ್ಟಲ್ಲಿ ಹತ್ತು ರೈತರ ಸೀರಿಯಲ್ ನಂಬರ್ ಅಷ್ಟೇ ತೋರಿಸ್ತಾ ಇದೆ. ನನಗೆ ಒಂದು ನೂರು ಜನರದ್ದು ತೋರಿಸಪ್ಪ ಅಂತ ಹೇಳ್ತಾ ಇದ್ದೀನಿ. ಸೆಲೆಕ್ಟ್ ಮಾಡ್ಕೋತೀನಿ. ಸೆಟ್ ಮಾಡಿಕೊಂಡು ನೂರು ಜನ ರೈತರ ಈ ಒಂದು ಡಾಟಾ ಎಂಟ್ರಿ ಆಗಿರ್ತಕ್ಕಂಥ ರೈತರ ಹೆಸರುಗಳನ್ನು ನಾನು ನೋಡ್ತಾ ಇದ್ದೇನೆ. ನೀವು ನೋಡಿ, ನಾನು ಕೆಳಗಡೆ ತಗೊಳ್ತಾ ಇದ್ದೇನೆ. ಎಷ್ಟು ಜನ ರೈತರ ಹೆಸರುಗಳು ಕಾಣಿಸ್ತಾ ಇದೆಯಲ್ಲ ಈ ಒಂದು ಲಿಸ್ಟಲ್ಲಿ ನಿಮ್ಮ ಈ ಒಂದು ತಾಲೂಕಿನಲ್ಲಿ ಎಷ್ಟು ಜನ ರೈತರು ಈ ಒಂದು ಬೆಳೆ ಹಾನಿ ಪರಿಹಾರದ ಹಣ ಪಡೆದುಕೊಳ್ಳಲು ಅರ್ಹರಾಗಿದ್ದಾರೆ ಅನ್ನೋದು ಲಿಸ್ಟ್ ರೆಡಿಯಾಗಿದೆ. ಈ ಒಂದು ರೈತರ ಖಾತೆಗಳಿಗೆ ಹಣ ವರ್ಗಾವಣೆ ಆಗುತ್ತೆ. ಹೀಗೆ ನೀವು ಕೂಡ ಚೆಕ್ ಮಾಡ್ಕೋಬಹುದು. ಇಲ್ಲಿ ನೂರು ಜನರದಿದೆ. ಮತ್ತೆ ಮುಂದಿನ ಪೇಜ್ ಬೇಕಂತಂದ್ರೆ ಇಲ್ಲಿ ಕೆಳಗಡೆ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, ಇದರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಪೇಜ್ ಬರುತ್ತೆ. ಮತ್ತೆ ತ್ರೀ ನಂಬರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಮತ್ತೆ ನೆಕ್ಸ್ಟ್ ಪೇಜ್ ಬರುತ್ತೆ. ಈ ರೀತಿಯಾಗಿ ಫೋರ್ ನಂಬರ್, ಈಗ ಮತ್ತೆ ಸೀರಿಯಲ್ ನಂಬರ್ ಫೋರ್ ಹಂಡ್ರೆಡ್ವರೆಗೂ ಬಂತು ನೋಡಿ. ಈ ರೀತಿಯಾಗಿ ಪ್ರತಿಯೊಬ್ಬ ರೈತರ ಲಿಸ್ಟ್ ವಿ ಎ ಅಪ್ರೂವ್ಡ್ ಅಂತ ಇದೆ ನೋಡಿ. ವಿ ಎ ಅಪ್ರೂವ್ಡ್ ಅಂದರೆ ವಿಲೇಜ್ ಅಕೌಂಟೆಂಟ್ಸ್, ಅಂದರೆ ಗ್ರಾಮ ಲೆಕ್ಕಾಧಿಕಾರಿಗಳವರಿಂದ ಈಗಾಗಲೇ ಅಪ್ರೂವ್ ಆಗಿದೆ, ಇವರಿಗೆ ಬರುತ್ತೆ ಅಂತ ಅರ್ಥ. ಇವರು ಡೀಟೇಲ್ಸ್ ಎಂಟ್ರೆಡ್ ಬೈ ಅಂದರೆ ಮಾಹಿತಿ ನಮೂದಿಸಿರುವವರು ಯಾರು, ಕಂಪ್ಯೂಟರ್ ಆಪರೇಟರ್ ಅಂತ ಇಲ್ಲಿ ಬರುತ್ತೆ. ಇದು ಪ್ರತಿಯೊಂದು ಸೀರಿಯಲ್ ನಂಬರ್ ಇರುತ್ತೆ. ಇದು ಇದು ರೈತರ I D ಇರುತ್ತೆ. ಇದು ರೈತರ I D ಅಂತಂದರೆ ಪರಿಹಾರದ I D ಅಷ್ಟೇ, ಎಫ್ ಐ ಡಿ ಅಲ್ಲ, ಮಿಸ್ಟೇಕ್ ಮಾಡ್ಕೋಬೇಡಿ. ಇದು ನಿಮ್ಮ ಡಿಸ್ಟಿಕ್ ಇರುತ್ತೆ, ಇದು ನಿಮ್ಮ ತಾಲೂಕು ಇರುತ್ತೆ, ರೈತನ ಹೆಸರು ಇರುತ್ತೆ. ಈ ಮಾಹಿತಿ ಮತ್ತು ಈ ಒಂದು ರೈತನ ಮಾಹಿತಿ ವೆರಿಫೈ ಮಾಡಿದವ್ರು ಯಾರು, ವಿಲೇಜ್ ಅಕೌಂಟೆಂಟ್. ಅಂದರೆ ಇವರಿಗೆ ಬರುತ್ತೆ ಅಂತ ಅರ್ಥ. ಈ ಲಿಸ್ಟಲ್ಲಿ ಯಾರ್ಯಾರ ಹೆಸರು ಇರುತ್ತಲ್ಲ, ಇದು ಕಂಪ್ಯೂಟರ್ ಆಪ್ರೇಟರ್ ಮಾಡಿರ್ತಕ್ಕಂಥವ್ರು, ಎಂಟ್ರಿ ಮಾಡಿದವರು. ಈ ರೀತಿಯಾಗಿ ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಕಂಪ್ಲೀಟಾಗಿ ನಿಮ್ಮ ಒಂದು ತಾಲೂಕಿನ ಸಂಪೂರ್ಣ ರೈತರ ಅರ್ಹ ರೈತರ ಲಿಸ್ಟನ್ನು ಚೆಕ್ ಮಾಡ್ಬೋದು. ಇಲ್ಲಿ ಕೆಳಗಡೆ ಮತ್ತೆ ನಾನು ಐದು ನಂಬರನ್ನು ಕ್ಲಿಕ್ ಮಾಡ್ಕೊಳ್ತಾ ಇದ್ದೇನೆ. ಆರು ನಂಬರು ಅಂದರೆ ಈ ಒಂದು ತಾಲೂಕಿನಲ್ಲಿ ಅಂದಾಜು ಎಷ್ಟು ರೈತರು ಅರ್ಹರಾಗಿದ್ದಾರೆ ಅಂತ ನೋಡೋಣ. ಟೋಟಲ್ ಆಗಿ ಒಟ್ಟಲ್ಲಿ ಇಲ್ಲಿಯವರೆಗೂ ಅಂದರೆ ಇವತ್ತಿನವರೆಗೂ ಮೂವತ್ತೊಂಬತ್ತು ಸಾವಿರದ ಐದುನೂರ ಇಪ್ಪತ್ತಾರು ರೈತರು ಒಟ್ಟಿನಲ್ಲಿ ಈ ಒಂದು ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕಿನಲ್ಲಿ ಅರ್ಹ ರೈತರು ಇದ್ದಾರೆ. ಈ ಒಂದು ಬೆಳೆ ಹಾನಿ ಪರಿಹಾರದ ಹಣ ಪಡೆದುಕೊಳ್ಳಲು ಇಷ್ಟು ಜನ ರೈತರು ಅರ್ಹರಾಗಿದ್ದಾರೆ. ಈ ಎಲ್ಲ ರೈತರಿಗೆ ಈ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಈ ವರ್ಷದ ಕರ್ನಾಟಕ ಸರ್ಕಾರದ ಬೆಳೆ ಹಾನಿ ನಷ್ಟದ ಪರಿಹಾರದ ಹಣ ಜಮಾ ಆಗುತ್ತವೆ. ಈ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಸರ್ಚ್ ಮಾಡಿದರೂ ಕೂಡ ನಿಮಗೆ ಎಲ್ಲಿವರೆಗೂ ಕೂಡ ಸಿಕ್ಕಿಲ್ಲ ಅಂದರೆ ನಿಮ್ಮ ಒಂದು ಗ್ರಾಮ ಲೆಕ್ಕಾಧಿಕಾರಿಗಳನ್ನು ನೀವು ನೇರವಾಗಿ ಸಂಪರ್ಕ ಮಾಡಬೇಕಾಗುತ್ತೆ. ಹಾಗೂ ಯಾಕೆ ಬಂದಿಲ್ಲ ಲಿಸ್ಟಲ್ಲಿ ಅನ್ನೋದನ್ನು ಕೂಡ ಅವರನ್ನು ಸಂಪರ್ಕ ಮಾಡಿ ನೀವು ವಿಚಾರಣೆ ಮಾಡಿ ಕೇಳ್ಕೋಬೋದು. ಹೀಗೆ ಇನ್ನೂ ಕೂಡ ಇದೇ ರೀತಿಯಾಗಿ ಅತ್ಯುತ್ತಮ ಮತ್ತು ಇಂಪಾರ್ಟೆಂಟ್ ಇರತಕ್ಕಂತಹ ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲ ರೈತರಿಗೂ ತಲುಪುವವರೆಗೂ ಈ ವಿಡಿಯೋವನ್ನು ಶೇರ್ ಮಾಡಿ. Thank you for watching.